ಶೌಕತ್ ಕಾತರ್ಕಿ ಹಾಗೂ ಯಾಸೀನ್ ಸಾಬ್ ಬೋದ್ಲೆ ಖಾನ್ ಇವರ ಸಾರಥ್ಯದಲ್ಲಿ KARUNADA GHARJANE NEWS.
ತುಂಬ ಖುಷಿ ಆಯಿತು. ಇಲ್ಲೇ ನಮಗೆ ಶ್ರೀಮಂತ ಕಾರ್ಯವನ್ನು ಮಾಡಿರ್ತಕ್ಕಂಥ ಆಶಾ ಅಂಗನವಾಡಿ ಟೀಚರ್ಗಳಾಯ್ತು, ಮೇಡಮ್ಮರಾಯ್ತು, ತುಂಬ ಖುಷಿ ಆಯಿತು. ನಮ್ಮ ಮನೇಲಿ ಆದ್ರೆ ನಮ್ಮ ಮನೆಯಸ್ ಮಂದಿ ಅಷ್ಟೇ ಮಾಡ್ತಾರೆ. ಇಲ್ಲಿ ಎಲ್ಲರೂ ದೈವ
ಹ್ಞೂ ಕೂಡಿ
ಕೂಡಿ ಓಣಿ ಹಿರಿಯರಾತು, ಟೀಚರ್ ಆಯ್ತು, ಎಲ್ಲರೂ ಬಂದು ನಮ್ಗೆ ಮಾಡಿದ್ದಕ್ಕೆ ಸ ಶ್ರೀಮಂತ ಕಾರ್ಯ ಮಾಡಿದ್ದಕ್ಕೆ ತುಂಬ ಖುಷಿ ಆಯಿತು. ಇನ್ನು ಐದು ಸಾವಿರ ರೂಪಾಯಿ ಬಗ್ಗೆ ಹೇಳ್ಬೇಕಾದ್ರೆ, ನಮ್ಗೆ ಆ ಸ್ಥಿತಿ ಒಳಗೆ ದುಡಿಯಾಕ ಹೋಗಕ್ಕೆ ಆಗಂಗಿಲ್ಲ. ಈ ಸಣ್ಣ ಹುಡುಗ ಕೂಸು ಇರುತ್ತೆ, ಮನ್ಯಾಗೂ ಬಡತನ ಪರಿಸ್ಥಿತಿ ಇರುತ್ತೆ. ಅಂಥ ಟೈಮ್ದೊಳಗೆ ನಮ್ಗೆ ಹೆಲ್ಪ್ ಆಯಿತು ಐದು ಸಾವಿರ ರೂಪಾಯಿ. ತಿಂಗ್ಳಾ ವಾರ ವಾರ ಫುಡ್ಡು ಹುಡುಗ ಹುಡುಗರ್ಗೆ ಆಯ್ತು, ನಮಗಾಯ್ತು, ತುಂಬ ಅನುಕೂಲ ಮಾಡಿಕೊಟ್ಟಂತಕ್ಕಂಥ ಔಷಧ ಗುಳಿಗೆಗೆ ಹಣ್ಣು ಹಂಪ್ಲು.
ಹ್ಞೂ ಹೇಳ್ರಿ ಮೇಡಮ್, ಏನು ಕಾರ್ಯಕ್ರಮ ಇದೆ?
ಇವತ್ತಿನ ದಿವಸ ಪೋಷಣ ಮಾಸಾಚರಣೆ ಕಾರ್ಯಕ್ರಮವನ್ನು ಬೆಟಗೇರಿ ಒಂದನೇ ವಲಯದ ಮಂಜುನಾಥ್ ನಗರ ಅಂಗನವಾಡಿ ಕೇಂದ್ರದಲ್ಲಿ ಹಮ್ಮಿಕೊಂಡಿದ್ದೆವು. ಈ ಕಾರ್ಯಕ್ರಮದಲ್ಲಿ ಮಹಿಳೆ ಮಕ್ಕಳಲ್ಲಿಯ ರಕ್ತಹೀನತೆಯನ್ನು ಕಡಿಮೆ ಮಾಡುವುದು ಹಾಗೂ ಅಪೌಷ್ಟಿಕತೆಯನ್ನು ಕಡಿಮೆ ಮಾಡುವುದು ಮುಖ್ಯ ಉದ್ದೇಶವಾಗಿತ್ತು. ಈ ವಿಷಯವನ್ನು ತಿಳಿಯಲ್ಲ ಪೌಷ್ಟಿಕತೆಯ ಬಗ್ಗೆ ಎಲ್ಲ ವಿಷಯವನ್ನು ತಿಳಿಸಿ ಮೊದಲನೆಯ ಗರ್ಭಿಣಿಯರಿಗೆ ಸೀಮಂತ ಕಾರ್ಯಕ್ರಮವನ್ನು ನಡೆಸಿಕೊಡಲಾಯಿತು. ಅದೇ ರೀತಿ ಆರು ತಿಂಗಳು ತುಂಬಿದ ಮಗುವಿಗೆ ಅನ್ನಪ್ರಾಶನದ ಕಾರ್ಯಕ್ರಮವನ್ನು ಕೂಡ ನಡೆಸಿಕೊಡಲಾಯಿತು. ಅದೇ ರೀತಿ ಮಾತ್ರ ಒಂದನೇ ಗರ್ಭಿಣಿಯಾದಂತಹ ಮಹಿಳೆಯರಿಗೆ ಮಾತೃವಂದನಾ ಅರ್ಜಿಗಳನ್ನು ಕೂಡ ವಿತರಣೆ ಮಾಡಲಾಯಿತು.
ಹಾಂ, ಹೇಳ್ರಿ.
ಈ ಕಾರ್ಯಕ್ರಮದಲ್ಲಿ ಮಹಿಳೆಯರಿಗೆ ಪೌಷ್ಟಿಕ ಆಹಾರದ ಬಗ್ಗೆ ಮಾಹಿತಿ ನೀಡಲಾಯಿತು. ಪೌಷ್ಟಿಕ ಆಹಾರ ಯಾವ ಯಾವ ಕಾರಣಕ್ಕೆ ಬೇಕು, ಶಕ್ತಿ ಕೊಡುವಂಥ ಆಹಾರಗಳು, ಬೆಳವಣಿಗೆ ಬೇಕಾಗುವಂಥ ಆಹಾರಗಳು, ರಕ್ಷಣೆಗೆ ಬೇಕಾಗುವಂಥ ಆಹಾರಗಳ ಎಲ್ಲ ಆಹಾರಗಳ ಒಂದು ವಸ್ತು ಪ್ರದರ್ಶನವನ್ನು ಕೂಡ ಮಾಡಲಾಗಿತ್ತು. ವಿವಿಧ ಪರಿಕರಗಳನ್ನು ತೋರಿಸಿ ಅವರಿಗೆ ಮಹತ್ವದ ಬಗ್ಗೆ ತಿಳಿಸಿಕೊಡಲಾಯಿತು.
ನಿಮ್ಮ ಹೆಸರು?
ನಾನು ರಾಜೇಶ್ವರಿ ಮೇಟಿ ಅಂತೇಳಿ, ಸಂರಕ್ಷಣಾಧಿಕಾರಿಗಳು, ಶಿಶು ಅಭಿವೃದ್ಧಿ ಯೋಜನೆ, ಗದಗ.
ಹೇಳಿ.
ಬೆಟಗೇರಿ ವಲಯದಲ್ಲಿ ಇವತ್ತು ನಾವು ಬೆಟಗೇರಿ ಭಾಗದ ಎಲ್ಲ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರು ಮತ್ತು ಮೇಲ್ವಿಚಾರಕರು ಮತ್ತು ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳ ಕಚೇರಿಯಿಂದ ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಚೇರಿಯಿಂದ ಎಲ್ಲರೂ ಸೇರಿ ಇವತ್ತು ನಾವೊಂದು ಪೋಷಣ ಅಭಿಯಾನ ಕಾರ್ಯಕ್ರಮವನ್ನು ಮಾಡಿಕೊಂಡಿದ್ವಿ. ಪೋಷಣ ಅಭಿಯಾನ ಕಾರ್ಯಕ್ರಮ ಅನ್ನೋದು ಒಂದು ಕೇಂದ್ರ ಸರ್ಕಾರ ಗೇನ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಒಂದು ಉತ್ತಮವಾದಂತಹ ಯೋಜನೆಯಾಗಿದ್ದು, ಇದರಲ್ಲಿ ಗರ್ಭಿಣಿ ಮತ್ತು ಬಾಣಂತಿಯರಿಗೆ ನಾವು ಬಾಣಂತಿ ಅಂದರೆ ಮಗುಗೆ ಒಂದು ಅನ್ನಪ್ರಾಸನ ಕಾರ್ಯಕ್ರಮವನ್ನು ನಾವು ಇಟ್ಕೋತೀವಿ. ಅನ್ನಪ್ರಾಸನ ಕಾರ್ಯಕ್ರಮ ಯಾಕೆ ಇಟ್ಕೋತೀವಿ ಅಂತಂದರೆ, ಆ ಮಗು ಆರು ತಿಂಗಳಾದ ಮೇಲೆ ಆ ಮಗುಗೆ ಆಹಾರ ಪದಾರ್ಥವನ್ನು ತೆಗೆದುಕೊಳ್ಳುವಂತಹ, ಅಂದರೆ ಅದಕ್ಕೆ ಬೆ ಘನ ಮತ್ತು ಸೆಮಿ ಸಾಲಿಡ್ ಆಹಾರವನ್ನು ತಗೋ ತೆಗೆದುಕೋಬೇಕಾತಂದರೆ ಅದಕ್ಕೆ ನಾವು ಇಲ್ಲಿ ಒಂದು ಒಂದು ಉತ್ತಮವಾದಂತಹ ರೀತಿಯಲ್ಲಿ ಹಾಕಿಕೊಟ್ವಿ ಅಂತಂದರೆ ಅವ್ರ ಮನೇಲಿ ತಾಯಿ ಯಾವ ರೀತಿ ತಿನ್ನಿಸ್ಬೇಕು ಅನ್ನುವಂತಹ ವಿಚಾರವನ್ನು ತಿಳಿಸಲಿಕ್ಕೆ ಇವತ್ತು ನಾ ಆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ.
ಸೀಮಂತ.
ಮತ್ತು ನೆಕ್ಸ್ಟು ಈ ಒಂದು ಕಾರ್ಯಕ್ರಮದಲ್ಲಿ ಸೀಮಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಸೀಮಂತ ಕಾರ್ಯಕ್ರಮ ಯಾಕೆ ಹಮ್ಮಿಕೊಂಡಿದ್ವಿ ಅಂತಂದರೆ, ಆ ಕಾರ್ಯಕ್ರಮದ ಉದ್ದೇಶ ಏನಂತಂದರೆ, ಒಬ್ಬೊಬ್ಬರ ಮನೆಯಲ್ಲಿ ನಿಯಮ ಇರೋಂಗಿಲ್ಲ, ಇಲ್ಲ ಒಬ್ಬೊಬ್ಬರ ಮನೆಗೆ ಶಕ್ತಿ ಇರಲ್ಲ ಮಾಡ್ಕೋಬೇಕು ಅನ್ನುವಂಥದ್ದು. ಅಂತಹ ಸಂದರ್ಭದಲ್ಲಿ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ನಮ್ಮ ಒಂದು ಯೋಜನೆಯ ಮೂಲಕ ನೀವು ಅವತ್ತು ಅವರಿಗೆ ನಾವೇನಾದರೂ ಸೀಮಂತ ಕಾರ್ಯಕ್ರಮ ಮಾಡಿದರೆ ಮತ್ತು ಎಲ್ಲರ ಮುಂದೆ ಎಲ್ಲ ಜನ ಬಂದಿರ್ತಾರಲ್ಲ, ಅವರೆಲ್ಲರ ಮುಂದೆ ಆ ಸೀಮಂತವನ್ನು ಕಾರ್ಯಕ್ರಮವನ್ನು ನಡೆಸಿದ್ವಿ ಅಂದರೆ ಅವರಿಗೆ ತುಂಬ ಖುಷಿಯಾಗುತ್ತೆ. ಅದರ ಜೊತೆಗೆ ಆ ಖುಷಿಯನ್ನು ಹಂಚ್ಕೊಳ್ಳೋದ್ರ ಜೊತೆಗೆ ಅವರಿಗೆ ಬರುವಂತಹ ಯೋಜನೆಗಳು ಯಾವುದು, ಗರ್ಭಿಣಿ ಇದ್ದಾಗ ಬ ಸಿಗಬೇಕಾಗಿರುವಂತಹ ಮಾತೃವಂದನಾ ಯೋಜನೆ ಆಗಿರ್ಬೋದು, ಭಾಗ್ಯಲಕ್ಷ್ಮಿ ಯೋಜನೆಗಳ ಬಗ್ಗೆ ತಿಳಿಸ್ಕೊಡ್ಬೇಕು ಅಂತ ಆ ಸೀಮಂತ ಕಾರ್ಯಕ್ರಮದ ಜೊತೆಗೆ ಆ ಒಂದು ಸೀಮಂತ ಕಾರ್ಯಕ್ರಮ ಮಾಡಿದರೆ ಇವತ್ತು ನಮ್ಮ ಪ್ರೋಗ್ರಾಮಿಗೆ ಬರ್ತಾರೆ. ಆ ಪ್ರೋಗ್ರಾಮ್ನಲ್ಲಿ.